ಕೊಡಗಿನ ಪೊಲೀಸ್ ಅಧಿಕಾರಿಗಳು ರಾಜ್ಯದ ಪೊಲೀಸರಿಗೆ ಮಾದರಿಯಾಗಿದ್ದು, ಶಿಸ್ತು, ಸಂಯಮ, ಸಮಯಪಾಲನೆ, ಗಂಭೀರ ನಡೆನುಡಿಯಿಂದ ಜನಮನ್ನಣೆ ಗಳಿಸಿಕೊಂಡಿದ್ದಾರೆ ಎಂದು ನಿವೃತ್ತ ಎಡಿಜಿಪಿ ಭಾಸ್ಕರ್ ರಾವ್ ಬಣ್ಣಿಸಿದ್ದಾರೆ. ಮಡಿಕೇರಿಯ ಮೈತ್ರಿ ಸಭಾಂಗಣದಲ್ಲಿ ನಡೆದ ಕೊಡಗು ಜಿಲ್ಲಾ ನಿವೃತ್ತ ಪೊಲೀಸ್ ಅಧಿಕಾರಿಗಳ ಕ್ಷೇಮಾಭಿವೃದ್ಧಿ ಸಂಘದ ಬೆಳ್ಳಿ ಮಹೋತ್ಸವ ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡು ಮಾತನಾಡಿದ ಅವರು, ಕೊಡಗು ಜಿಲ್ಲೆ ದೇಶಪ್ರೇಮಿಗಳು ತುಂಬಿರುವ, ದಕ್ಷಿಣ ಭಾರತಕ್ಕೆ ನೀರುಣಿಸುವ ತಲಕಾವೇರಿ ಇರುವ ಪುಣ್ಯಭೂಮಿಯಾಗಿದೆ. ಅದೇ ರೀತಿ ಇಲ್ಲಿನ ಪೊಲೀಸ್ ಅಧಿಕಾರಿಗಳು ಹೆಚ್ಚು ಜನಮನ್ನಣೆ ಗಳಿಸಿ ರಾಜ್ಯದ ಪೊಲೀಸರಿಗೆ ಮಾದರಿಯಾಗಿದ್ದಾರೆ. ಪ್ರಜಾಪ್ರಭುತ್ವದ ರಕ್ಷಕರಾಗಿರುವ ಪೊಲೀಸರು ಸದಾ ಕರ್ತವ್ಯ ಪ್ರಜ್ಞೆಯನ್ನು ಹೊಂದಿರಬೇಕು. ಪೊಲೀಸರು ನಿವೃತ್ತರಾದರೂ ತಮ್ಮ ಗತ್ತು ಗಾಂಭೀರ್ಯ ಬಿಡಬಾರದು ಎಂದರು. ತಪ್ಪು ಕಂಡರೆ ಪ್ರಶ್ನಿಸುವ ಗುಣವನ್ನು ಹೊಂದಿರುವ ಕೊಡಗಿನವರು ಎಲ್ಲರಿಗೂ ಸ್ಫೂರ್ತಿದಾಯಕ ಎಂದು ಭಾಸ್ಕರ್ ರಾವ್ ಮೆಚ್ಚುಗೆ ವ್ಯಕ್ತಪಡಿಸಿದರು. 1996ರಿಂದ 1999ರ ತನಕ ಕೊಡಗು ಜಿಲ್ಲೆ ನನ್ನ ಮನೆಯಾಗಿತ್ತು. ಇಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಯಾಗಿ ಕೆಲಸ ಮಾಡಿರುವುದು ತನ್ನ ವೃತ್ತಿ ಬದುಕಿನ ಅವಿಸ್ಮರಣೀಯ ದಿನಗಳಾಗಿವೆ. ಕೊಡಗಿನಲ್ಲಿ ಕಲ್ಯಾಣ ಮಂಟಪಗಳ ಕೊರತೆ ಇರುವುದನ್ನು ಮನಗಂಡು ಮಡಿಕೇರಿಯಲ್ಲಿ ಮೈತ್ರಿ ಭವನ ನಿರ್ಮಾಣಕ್ಕೆ ಮುಂದಾದೆವು. ಜಿಲ್ಲೆಯ ಉದ್ದಗಲಕ್ಕೂ ಸಂಚರಿಸಿ ದೇಣಿಗೆ ಸಂಗ್ರಹಿಸಿ ರೂಪಾಯಿ 19.50 ಲಕ್ಷ ವೆಚ್ಚದಲ್ಲಿ ಭವನ ನಿರ್ಮಾಣ ಮಾಡಲಾಯಿತು. ಈ ಕಟ್ಟಡದಲ್ಲಿ ಪೊಲೀಸರ ಶ್ರಮ ಮತ್ತು ಬೆವರಿದೆ. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕೆ. ರಾಮರಾಜನ್ ಭವನವನ್ನು ಅಚ್ಚುಕಟ್ಟಾಗಿ ನವೀಕರಣಗೊಳಿಸಿದ್ದಾರೆ ಎಂದು ಶ್ಲಾಘಿಸಿದರು.
ನಾವು ಬರೋದು ಹೋಗೋದು ಕಾಯಂ, ಬಟ್ ಕಾಯಂ ಆಗಿರೋದು ಕೊಡಗು ಪೊಲೀಸ್. ಕೊಡಗು ಪೊಲೀಸ್ಗೋಸ್ಕರ ನಾವು ಏನು ಬೇಕಾದ್ರೂ ನಾವು ಮಾಡೋಕ್ಕೆ ರೆಡಿ ಇರಬೇಕು. ಯಾಕಂದರೆ ಆ ಅವಕಾಶ ಇದೆಲ್ಲ ಅಪರೂಪದ ಅವಕಾಶ. ಅವಕಾಶ ಸಿಕ್ಕಿದ್ರೆ ಅವಕಾಶ ತ್ಯಾಗ ಮಾಡಬಾರ್ದು. ಸೊ ಇಷ್ಟು ಹೇಳ್ತಾ ಇವತ್ತು ಈ ಕಾರ್ಯಕ್ರಮದಲ್ಲಿ ನನಗೂ ಭಾಗವಹಿಸೋಕ್ಕೆ ತಾವು ಕೊಟ್ಟಿದ್ದೀರಿ ಇವತ್ತು. ಮತ್ತು ಇವತ್ತು ಇಷ್ಟು ಚೆನ್ನಾಗಿ ಈ ಫಂಕ್ಷನ್ ತಾವು ರೆಡಿ ಮಾಡಿಸಿದ್ದೀರಾ. Both I am very thankful to serving police officers as well as retired police officers. And ತಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಕುಟುಂಬ ಸಮೇತ ಬಂದಿದ್ದೀರಿ, ತಾವು ಮಕ್ಕಳ ಜೊತೆ ಬಂದಿದ್ದೀರಿ, ನೀವು ಸ್ನೇಹಿತರ ಜೊತೆ ಬಂದಿದ್ದೀರ ನೀವು. ಸೊ ಇಷ್ಟು ಹೇಳ್ತಾ ತಮಗೆ ಒಳ್ಳೆಯದಾಗಲಿ, ತಮ್ಮ ಆರೋಗ್ಯ ಚೆನ್ನಾಗಿರಲಿ, ಸಂತೋಷವಾಗಿರಿ, ಸುಖವಾಗಿರಿ, ಮತ್ತು ಸಂಪಾದನೆ ಮಾಡಿರೋ ದುಡ್ಡು ನಿಮ್ಮ ಸಲುವಾಗಿ ಖರ್ಚು ಮಾಡ್ಕೊಳ್ಳಿ. ಜೈ ಹಿಂದ್, ಜೈ ಕರ್ನಾಟಕ.
ನಿವೃತ್ತ ಜಾಯಿಂಟ್ ಕಂಟ್ರೋಲರ್ ಫೈನಾನ್ಸ್ ಅಧಿಕಾರಿ ಬಿಜಿ ಮಾದಪ್ಪ ಮಾತನಾಡಿ, ಪೊಲೀಸರು ನಿವೃತ್ತರಾದ ಬಳಿಕ ಕೆಲಸವಿಲ್ಲವೆಂದು ತಿಳಿದು ಸುಮ್ಮನೆ ಕೂರಬೇಡಿ. ಕರ್ತವ್ಯದಲ್ಲಿದ್ದಾಗಲೂ ನಿವೃತ್ತರಾದ ಮೇಲೂ ಸಾಮಾಜಿಕ ಕಳಕಳಿ ಇರಲೇಬೇಕು ಎಂದರು. ವರಮಾನವೇ ನಮ್ಮ ಸಿಕ್ಸ್ತ್ ಸೆನ್ಸ್ ಆಗಿರಬೇಕು. ಹಣಕಾಸಿನ ಭದ್ರತೆ ಇರಬೇಕು. ಸದಾ ಕ್ರಿಯಾಶೀಲರಾಗಿರಬೇಕು. ಆರೋಗ್ಯವನ್ನು ಕಾಪಾಡಿಕೊಳ್ಳಬೇಕೆಂದು ಸಲಹೆ ನೀಡಿದರು.
ಸುಮ್ಮನೆ ಇರಿ, ಪೊಲೀಸ್ ಕಂಪ್ಲೇಂಟ್ ಕೊಡಬೇಡಿ, ಒಂದು 10 ದಿವಸ ವೆಯ್ಟ್ ಮಾಡಿ ಅಂದರೆ ಹುಡುಗ ಕೋಪ ಮಾಡ್ಕೊಂಡು ಹೋಗಿ ಎಲ್ಲಿದ್ದಾನೆ ಅಂದರೆ ಮಿಲಿಟ್ರಿಗೆ ಸೇರಿಬಿಟ್ಟಿದ್ದಾನೆ ಅಂತ ಹೇಳ್ತಾನೆ. ಭಾಳ ಜನ ಹಂಗೆ ಹೋಗಿ ಆರ್ಮಿಗೆ ಸೇರಿದ್ದಾರೆ, ಮಿಲಿಟ್ರಿಗೆ ಸೇರಿದ್ದಾರೆ. ಜನರಲ್ ಪ್ರಸಾದ್ ಅವರಿಗೆ ಗೊತ್ತಿರಬೇಕು, ಅವರು ಊರಿನವರು ಆಗಿ ಗೊತ್ತಿರಬೇಕು. ಮಣಿಯಲ್ಲಿ ಎಲ್ಲ ಮಣಿ ಮಿಲಿಟ್ರಿಗೆ ಸೇರಿರ್ಬೇಕು, ಸ್ವಲ್ಪ ವೆಯ್ಟ್ ಮಾಡಿ ಅಂದರೆ ಅವ್ನು ಕಾಗದ ಬರೋದು, ನಾನು ಮಿಲಿಟ್ರಿಗೆ ಸೇರಿದ್ದೀನಿ, ಟ್ರೈನಿಂಗ್ನಲ್ಲಿ ಇದ್ದೀನಿ ಅಂತ. ಆ ಒಂದು ಬಾಂಧವ್ಯ ಕೊಡಗಿನ ಜನರಿಗೆ ಮಿಲಿಟ್ರಿ ಮತ್ತು ಪೊಲೀಸ್ನಲ್ಲಿ.
ಬೆಂಗಳೂರಿನಲ್ಲಿ ಒಂದು ಸಂದರ್ಭದಲ್ಲಿ ಬರೀ ಕೊಡಗಿನ ಪೊಲೀಸ್ ಆಫೀಸರ್ಸ್ ಇದ್ರು. ಭಾಸ್ಕರ್ ರಾಯರು ಕಮಿಷನರ್ ಆಗಿದ್ದಾಗ ಮೊದಲು ನನಗೆ ಗೊತ್ತಿದೆ, ತುಂಬ ಜನ ಪೊಲೀಸ್ ಆಫೀಸರ್ಸ್ ಇದ್ರು. ಈಗ ಪೊಲೀಸ್ ಆಫೀಸರ್ಸ್ಗೆ ಏನು ಮಾಡಬೇಕು ಅಂದರೆ, ಪೋಸ್ಟಿಂಗ್ ಕೊಡಬೇಕಾದ್ರೆ, "Sorry sir, it's a fact, it is a fact, it is a fact." ಹೋಗಿ 15-20 ಲಕ್ಷ ಕೊಟ್ಟರೆ ಮಾತ್ರ ಅವನಿಗೆ ಸರ್ಕಲ್ ಇನ್ಸ್ಪೆಕ್ಟರ್ ಕೊಡೋದು. ಅವನು ಸರ್ಕಲ್ ಇನ್ಸ್ಪೆಕ್ಟರ್ ಕೊಟ್ಟು ಏನಾದರೂ ಒಂದು ಸಣ್ಣ ಇದಕ್ಕೆ ಈ MLAಗಳು ಇಂಟರ್ಫಿಯರ್ ಆಗ್ಬಿಟ್ಟು ಅವನ ಸಸ್ಪೆಂಡ್ ಮಾಡೋದು, ಇನ್ನೊಬ್ಬರಿಗೆ 20 ಲಕ್ಷ ವ್ಯವಹಾರ ಮಾಡೋದು. ಈ ರೀತಿಯ ಒಂದು ಇದನ್ನು ನಾನು ಪೊಲೀಸ್ ಆಫೀಸರ್ ಕೈಯಿಂದ ಕೇಳಿದ್ದೀನಿ. ಫಾರ್ಚುನೇಟ್ಲಿ ಅಥವಾ unfortunately, I came to a department without any knowledge about debit or credit. Finance officer ಆಗಿ ನನ್ನ ಮಾಡಬೇಕಾದ್ರೆ ನನಗೆ ಯಾವ ದಂಧ ಗೊತ್ತಿರಲಿಲ್ಲ. ಏನು ಮಾಡಿದೆ ಅಂದರೆ, ನನಗೆ ಸ್ವಲ್ಪ ಒಂದು ಆಧ್ಯಾತ್ಮಿಕವಾದಂಥ ಭಾವನೆ ಇದೆ. Integrity is important, devotion is important. ಅದು ನಮ್ಮ ಭಗವದ್ಗೀತೆ ಚಾಪ್ಟರ್ 2ನಲ್ಲಿ 47 ಶ್ಲೋಕದಲ್ಲಿ ಹೇಳುತ್ತೆ, ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಷು. ಏನಂದರೆ, ನೀ ಮಾಡೋ ಕೆಲಸವನ್ನು ಮಾಡು, ಫಲವನ್ನು ನಿರೀಕ್ಷಿಸಬೇಡ, ಫಲವ ದೇವರಲ್ಲಿ ಕೊಡ್ತಾನೆ. ಫಲ ಕೊಡಲಿಲ್ಲ ಅಂದರೆ ಮಾಡೋ ಕೆಲಸವನ್ನು ಬಿಡಬೇಡ ಅಂತ ಹೇಳೋ ಒಂದು ಭಾವನೆಯಿಂದ ನಾನು ನನ್ನ ಕೆಲಸವನ್ನು ಮಾಡಿದಾಗ ನನಗೆ ಒಂದು ಸ್ಫೂರ್ತಿ ಬಂತು. So I maintain my devotion, integrity and proper behavior in my service throughout my service in government. ಇದು ನನ್ನ ಪ್ರಯಾಣ ಯಾವ ರೀತಿ ಅಂದರೆ, ನನಗೆ ಅನಿಸ್ತಾ ಇದೆ, ಇವರೇನು ಇವರ ಪ್ರಯಾಣ ಹೇಳ್ತಾರೆ ಅಂತಂದರೆ ಆ ರೀತಿ ಅಲ್ಲ. ನನ್ನ ಪ್ರಯಾಣ ಕೊಲಂಬಸ್ ಭಾರತ ದೇಶಕ್ಕೆ ಬರೋದಕ್ಕೆ, ರೂಟ್ ಮಾಡೋದಕ್ಕೆ ಹೊರಟಂತೆ ಸ್ಪೇನಿಂದ. ಅವ ಹೋಗಿ ಹೋಗಿ ಎಲ್ಲಿಗೆ ಬಿದ್ದ? ಅಮೇರಿಕಾಗೆ ಬಿದ್ದು ಹೋದ್ರು. ಅಮೆರಿಕದಲ್ಲಿ ಲ್ಯಾಂಡ್ ಆದ ತಕ್ಷಣ, "Oh, bloody Red Indians, Red Indians are here" ಅಂತೇಳಿ ಅವ್ರಿಗೆ ರೆಡ್ ಇಂಡಿಯನ್ಸ್ನೇ ಕೊಟ್ಟರು. ನಾಲ್ಕು ಸಾರಿ ಅಮೇರಿಕಕ್ಕೆ ಕೊಲಂಬಸ್ ಹೋಗಿದ್ರು ಸಹ ಅವನಿಗೆ ಅದು ಅಮೇರಿಕ ಅಂತ ಗೊತ್ತಿರಲಿಲ್ಲ, ಅದು ಇಂಡಿಯಾನೇ ಅಂತ ಗೊತ್ತಿತ್ತು. ನಾನು ಮೊನ್ನೆ ಯಾವುದೋ ಒಂದು ಇದರಲ್ಲಿ ಓದಿದಾಗ ನೋಡಿದೆ. ಆ ರೀತಿ ಎಲ್ಲಿ ಬಾಟನಿ, ಝೂಲಾಜಿ, ಎಲ್ಲಿಲ್ಲ, ಎಲ್ಲಿ ಫೈನಾನ್ಸ್, ಆ ರೀತಿ ಬಂದು.
ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕೆ. ರಾಮರಾಜನ್ ಮಾತನಾಡಿ, ಕೊಡಗಿನ ಪೊಲೀಸರು ನಿಷ್ಠಾವಂತರಾಗಿದ್ದಾರೆ. ಪೊಲೀಸ್ ಸಿಬ್ಬಂದಿಗಳು ಅಧಿಕಾರಿಗಳ ಮೇಲೆ ಹೆಚ್ಚಿನ ವಿಶ್ವಾಸವಿಟ್ಟಿದ್ದಾರೆ. ನಾಲ್ಕು ಜಿಲ್ಲೆಗಳಲ್ಲಿ ಕರ್ತವ್ಯ ನಿರ್ವಹಿಸಿ ಕೊಡಗಿಗೆ ಬಂದ ನನಗೆ ಇಲ್ಲಿನವರ ಕರ್ತವ್ಯ ನಿಷ್ಠೆ ಹಿಡಿಸಿತು. ಸಮವಸ್ತ್ರಕ್ಕೆ ಗೌರವ ಕೊಟ್ಟು ಹೆಮ್ಮೆಯಿಂದ ಕೆಲಸ ಮಾಡ್ತಾರೆ. ಇಲ್ಲಿ ಅನಧಿಕೃತ ಚಟುವಟಿಕೆಗಳು ಕಡಿಮೆ ಇದೆ. ಕೊಡಗು ರಾಜ್ಯದಲ್ಲೇ ಮುಂದುವರಿದ ಜಿಲ್ಲೆಯಾಗಿದೆ. ಇತರೆ ಜಿಲ್ಲೆಗಳು ಕೊಡಗಿನ ಮಟ್ಟಕ್ಕೆ ತಲುಪಲು ಇನ್ನೂ 20 ವರ್ಷ ಬೇಕಾಗಬಹುದು. ಇಲ್ಲಿನವರ ಶಿಸ್ತಿನ ಜೀವನ ಎಲ್ಲರಿಗೂ ಮಾದರಿ ಎಂದು ಬಣ್ಣಿಸಿದರು. ಪೊಲೀಸರು ಆರೋಗ್ಯ ಮತ್ತು ಜೀವನದ ಭದ್ರತೆಗಾಗಿ ಇನ್ಸೂರೆನ್ಸ್ ಮಾಡಿಸಿಕೊಳ್ಳಿ ಎಂದು ಎಸ್ಪಿ ರಾಮರಾಜನ್ ಹೇಳಿದರು.
ಈ ಕಟ್ಟಡವನ್ನು ಕಟ್ಟಿ ಪೊಲೀಸರಿಗೆ ಮತ್ತು ಪೊಲೀಸ್ ಕುಟುಂಬಕ್ಕೆ ಒಂದು ಸೇವೆ ಮಾಡೋದಕ್ಕೆ ಆ ಪ್ರಾರಂಭ ಮಾಡಿದಾರಲ್ಲ, ಅದು ನಾವು ಮೆಚ್ಚಲೇಬೇಕಾಗ್ತದೆ.
ಆಫೀಸರ್ಸ್ ನಾವು ಸಾವಿರಾರು ಜನ ಬಂದು ಹೋಗ್ತೀವಿ. ಒಂದೊಂದು ಜಿಲ್ಲೆಗೆ ಬಹಳಷ್ಟು ಆಫೀಸರ್ಸ್ ಬಂದು ಹೋಗ್ತಾ ಇರ್ತಾರೆ. 45-50 ಆಫೀಸರ್ಸ್ ಮಿನಿಮಮ್ ಬಂದು ಹೋಗಿದ್ದಾರೆ ಈ ಜಿಲ್ಲೆಗೆ ಕೂಡ. ಬಟ್ ಆದರೆ ಕೂಡ ಕೆಲವೊಬ್ಬರನ್ನು ಮಾತ್ರ ಎಲ್ಲರೂ ನೆನೆಸ್ಕೊಂಡಿರ್ತಾರೆ. ಜನರೇ ಇರಲಿ, ಸಾರ್ವಜನಿಕರ ಜೊತೆಗೆ ಕೆಲಸ ಮಾಡಿರೋರು, ನಮ್ಮ ಸಬಾರ್ಡಿನೇಟ್ಸ್ ಎಲ್ಲರೂ ಕೂಡ ಕೆಲವೊಂದು ಅಧಿಕಾರಿಗಳು ಮಾತ್ರ ನೆನಪಿಟ್ಕೊಂಡಿರ್ತಾರೆ, ಅವ್ರ ಮೇಲ್ಗಡೆ ಗೌರವ ಇರ್ತದೆ. ಆ ಅಧಿಕಾರಿಗಳಲ್ಲಿ ಪರ್ಟಿಕ್ಯುಲರ್ಲಿ ನಾವು ಯಾವಾಗಲೂ ನಮ್ಮ ಕಡೆ ಬರುವಾಗ 30 ವರ್ಷ ಆಗಿದ್ದರೂ ಕೂಡ ಕೆಲವೊಂದು ಅಧಿಕಾರಿಗಳ ಹೆಸರೇ ಹೇಳ್ತಾ ಇರ್ತಾರೆ. ಮೇಘರಿಕ್ ಸಾಹೇಬರ ಹೆಸರು ಹೇಳ್ತಾ ಇರ್ತಾರೆ, PS ಸಂಧು ಸಾಹೇಬರ ಹೆಸರು ಹೇಳ್ತಾ ಇದ್ದಾರೆ, ಭಾಸ್ಕರ್ ರಾವ್ ಸಾಹೇಬರ ಹೆಸರು ಆಬ್ವಿಯಸ್ಲಿ ಹೇಳೇ ಹೇಳ್ತಾರೆ. ಇತ್ತೀಚೆಗೆ ಸುಮನ್ ಡಿ ಪೆನ್ನಕರ್ ಮೇಡಮ್ ಹೆಸರು ಹೇಳ್ತಾ ಇರ್ತಾರೆ. ಇವರು ಎಲ್ಲರಿಗೂ, ಸಾರ್ವಜನಿಕರಿಗೆ ಇರಲಿ, ನಮ್ಮ ಪೊಲೀಸ್ ಅಧಿಕಾರಿಗಳ ಸಿಬ್ಬಂದಿಗಳಿಗೆ ಒಂದು ರೀತಿಯಲ್ಲಿ ಯಾವುದೋ ಒಂದು ಸೇವೆ ಮಾಡಬೇಕು. ಇಲ್ಲಿಂದ ಹೃದಯದಿಂದ ಇದು ಮಾಡಿರೋದು, ಇದು ನಮ್ಮ ಅಧಿಕಾರದಿಂದ ಮಾಡಿರೋದಲ್ಲ. ಆ ರೀತಿಯಲ್ಲಿ ನಮ್ಮ ಸಾಹೇಬರು ಹೃದಯದಿಂದ ನಮ್ಮ ಕಷ್ಟವನ್ನು, ನಮ್ಮ ಸಿಬ್ಬಂದಿಗಳಿಗಿರೋ ಕಷ್ಟವನ್ನು ಅರ್ಥ ಮಾಡಿಕೊಂಡು 25 ವರ್ಷ ಹಿಂದೆ ಮಾಡಿರೋದಕ್ಕೆ ಒಂದು IPS ಅಧಿಕಾರಿಯಾಗಿ ನಾನು ಕೂಡ ಹೆಮ್ಮೆ, ನನಗೂ ಕೂಡ ಹೆಮ್ಮೆ ಆಗ್ತಾ ಇದೆ ಸರ್. ಇದು ಪ್ರತಿಯೊಬ್ಬರಿಗೂ ನಮ್ಮ ಅಧಿಕಾರ ಬಿಟ್ಟು ನಾನು ಇಷ್ಟು ದೊಡ್ಡವನಂದ್ರೆ ಹೇಳ್ಕೊಳ್ಳೋದ್ರಲ್ಲಿ ನಾವು ಏನೂ ಇಲ್ಲ. ನಮ್ಮ ಅಧಿಕಾರ ಅಂದ್ರೆ ಸಾರ್ವಜನಿಕರಿಗೂ, ನಮ್ಮ ಆಫೀಸರ್, ನಮ್ಮ ಕೆಳಗಡೆ ಇರೋವರೆಗೂ ನಾವು ಹೆಂಗೆ ಎಫೆಕ್ಟಿವ್ ಆಗಿ ಕೆಲಸ ತಗೊಳ್ತೀವಿ. ಎರಡು, ಅವರಿಗೆ ನಮ್ಮ ಅಧಿಕಾರದಿಂದ ಏನು ಉಪಯೋಗ ಆಗ್ತದೆ. ನಾನು ಇಲ್ಲಿ ಈ ಜಿಲ್ಲೆಗೆ ಬಂದು SP ಆಗಿ ನನಗೆ ಕಾರ್ ಕೊಟ್ಟಿರ್ತಾರೆ, ಮನೆ ಕೊಟ್ಟಿರ್ತಾರೆ, ಎಲ್ಲ ಕೊಟ್ಟಿರ್ತಾರೆ, ನನಗೆ ಸಲ್ಯೂಟ್ ಮಾಡ್ತಾ ಇದ್ದಾರೆ. ಅದು ಅಧಿಕಾರ ಇಲ್ಲ. ನನಗೆ ಜೈಲಿಗೆ ಹಾಕೋದಕ್ಕೆ ಪವರ್ ಇರ್ತದೆ, ನಾನು ಒಬ್ಬನ ಅರೆಸ್ಟ್ ಮಾಡೋದಕ್ಕೆ ಪವರ್ ಇರ್ತದೆ, ಅದು ನನ್ನ ಅಧಿಕಾರ ಇಲ್ಲ. ಈ ಸಾರ್ವಜನಿಕರಿಗೆ, ಈ ನನ್ನ ಸಿಬ್ಬಂದಿಗಳಿಗೆ ನಾನು ಏನು ಸೇವೆ ಮಾಡ್ತೀನೋ ಅದು ನನ್ನ ಅಧಿಕಾರ. ಸಾರ್ವಜನಿಕರ ಶಾಂತಿಯಲ್ಲಿ ಈ ಸಮಾಜದಲ್ಲಿ ಶಾಂತಿಯುತವಾಗಿ ಇರ್ತಾರಲ್ಲ, ಅದಕ್ಕೆ ನಾನು ಮಾಡ್ತಿರೋ ಸಹಾಯ ಅದು ನನ್ನ ಪವರ್. ಒಬ್ಬನು ತಪ್ಪು ಮಾಡೋದಕ್ಕೆ ಭಯ ಇರ್ತದೆ, ಒಳ್ಳೆಯವರು ಫ್ರೀಯಾಗಿ ನಡ್ಮಾಡ್ಕೊಂಡು ಹೋಗಿರ್ತಾರಲ್ಲ, ಅದು ನನ್ನ ಪವರ್.
ಇದೇ ಸಂದರ್ಭ ಬೆಳ್ಳಿ ಹಬ್ಬದ ಸ್ಮರಣ ಸಂಚಿಕೆಯನ್ನು ಪೊಲೀಸ್ ವರಿಷ್ಠಾಧಿಕಾರಿ ರಾಮರಾಜನ್ ಬಿಡುಗಡೆ ಮಾಡಿದರು. ಕಾರ್ಯಕ್ರಮದಲ್ಲಿ Lieutenant General Doctor Professor BNBM Prasad, ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ಸುಂದರ್ರಾಜ್, ಕೊಡಗು ಜಿಲ್ಲಾ ನಿವೃತ್ತ ಪೊಲೀಸ್ ಅಧಿಕಾರಿಗಳ ಕ್ಷೇಮಾಭಿವೃದ್ಧಿ ಸಂಘದ ಗೌರವಾಧ್ಯಕ್ಷ ಎಂಎ ಅಪ್ಪಯ್ಯ, ಪ್ರಮುಖರಾದ ಎಂಕೆ ಉತ್ತಪ್ಪ ಮತ್ತಿತರರು ಉಪಸ್ಥಿತರಿದ್ದರು.